ಲೋಕಲ್ ಮೈತ್ರಿ ಬಗ್ಗೆ ವರಿಷ್ಠರ ತೀರ್ಮಾನಕ್ಕೆ ಬದ್ಧ ಅಂತ BY Vijayendra ಹೇಳಿರೋದು. ಸ್ವಂತ ಬಲದಲ್ಲಿ ಅಧಿಕಾರ ಕಾರ್ಯಕರ್ತರ ಅಪೇಕ್ಷೆ ಎಂದಿದೆ, ದೇವೇಗೌಡರ ಬಗ್ಗೆ ಗೌರವವಿದೆ, ಯಾವುದೇ ಗೊಂದಲ ಇಲ್ಲ ಅಂತ ಹೇಳಿದ್ದಾರೆ. ಸೊ ಕೊಟ್ಟಂತ ಒಂದು ಸ್ಟೇಟ್ಮೆಂಟ್ ಸಿಕ್ಕಾಪಟ್ಟೆ ಚರ್ಚೆ ಕಾರಣವಾಗಿತ್ತು. ಯಾಕೋ ತಾಳಮೇಳ ಸರಿ ಹೋಗ್ತಾ ಇಲ್ಲ ಬಿಜೆಪಿದು ಮತ್ತು ಜೆ ಡಿ ಎಸ್ದು ಅಂತ ಇತ್ತೀಚೆಗೆ ಸ್ವಲ್ಪ ಅಂತರ ಕಾಯ್ದುಕೊಳ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ಚರ್ಚೆ ಆಗಿತ್ತು. ಅದಾದ್ಮೇಲೆ ದೇವೇಗೌಡರು ಒಂದು ಸ್ಟೇಟ್ಮೆಂಟ್ ಕೊಟ್ಟರು. ಹಾಗಿದ್ರೆ ಬಿಜೆಪಿ ಮತ್ತು ಜೆ ಡಿ ಎಸ್ನಲ್ಲಿ ಎಲ್ಲರೂ ಅನ್ಕೊಳ್ತಾ ಇರೋ ಹಾಗೆ ಏನು ಸರಿ ಇಲ್ವಾ ಅನ್ನೋದೊಂದು ಪ್ರಶ್ನೆಯೂ ಇತ್ತು. ಸೊ ಒಂದು ಸ್ಟೇಟ್ಮೆಂಟ್ ಕೊಟ್ಟರು, ಅದು ಡ್ಯಾಮೇಜ್ ಆಯಿತು ಅಂತ ಗೊತ್ತಾಗ್ತಾ ಇದ್ದ ಹಾಗೆ ಅದನ್ನ ಸರಿದಾರಿಗೆ ತರೋದಕ್ಕೆ, ಕಂಟ್ರೋಲ್ ಮಾಡೋದಕ್ಕೆ ಇನ್ನೊಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ಏನೇನು ಆಯಿತು ಅಂತ ಕ್ವಿಕ್ ಆಗಿ ನೋಡ್ಬಿಡೋಣ. ಮುಂಬರುವ ರಾಜ್ಯ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಪಕ್ಷದ ವರಿಷ್ಠರು ಕೈಗೊಳ್ಳುವ ತೀರ್ಮಾನಕ್ಕೆ ನಾವು ಬದ್ಧರಾಗಿದ್ದೀವಿ, ಇದರಲ್ಲಿ ಯಾವುದೇ ಗೊಂದಲ ಇಲ್ಲ ಅಂತ ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ಹೇಳಿರೋದು. ಜೆಡಿಎಸ್ ವರಿಷ್ಠ ಎಚ್ ಡಿ ದೇವೇಗೌಡರು ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಬಿಜೆಪಿಯೊಂದಿಗೆ ದೋಸ್ತಿ ಇಲ್ಲ ಅಂತ ಘೋಷಿಸಿದ ಬೆನ್ನಲ್ಲೇ ಶನಿವಾರ ಸುದ್ದಿಗೋಷ್ಠಿ ನಡೆಸಿ ವಿಜಯೇಂದ್ರ ಮಾತನಾಡಿದ್ರು. ಮಾಜಿ ಪ್ರಧಾನಿ ಮುತ್ಸದಿ ಎಚ್ ಡಿ ದೇವೇಗೌಡರ ಬಗ್ಗೆ ನಮ್ಗೆ ಅಪಾರವಾದಂಥ ಗೌರವವಿದೆ. ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರ ಕೈ ಬಲಪಡಿಸೋದಕ್ಕೆ ಅವರು ಎನ್ ಡಿ ಎ ಪಾಲ ಪಾಲುದಾರ ಆಗಿದ್ದಾರೆ ಅಂತ ಇದೇ ಸಂದರ್ಭದಲ್ಲಿ ಹೇಳಿದ್ದಾರೆ. ಈ ಒಗ್ಗಟ್ಟಿನ ಮಂತ್ರವನ್ನು ಜಪಿಸಿರೋದು. ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಬಿಜೆಪಿಯೊಂದಿಗೆ ದೋಸ್ತಿ ಇಲ್ಲ ಅಂತ ದೇವೇಗೌಡರು ಹೇಳಿದ ಮೇಲೆ ಹೀಗಾಗಿ ಬಿಜೆಪಿ ಜೆಡಿಎಸ್ ಮೈತ್ರಿಲಿ ಒಡಕು ಮೂಡಿದೆ ಅನ್ನೋ ಸಂದೇಶ ಆಲ್ಮೋಸ್ಟ್ ಎಲ್ಲ ಕಡೆ ರವಾನೆ ಆಗ್ಬಿಡ್ತು. ಇದರ ಬೆನ್ನಲ್ಲೇ ರಕ್ಷಣಾತ್ಮಕ ಆಟಕ್ಕೆ ಮುಂದಾದ ಬಿಜೆಪಿ ರಾಜ್ಯಾಧ್ಯಕ್ಷ B Y Vijayendra B J P J D S ಒಟ್ಟಾಗಿ ಇರಬೇಕು ಎಂಬುದು ಪ್ರಧಾನಿ ನರೇಂದ್ರ ಮೋದಿ ಅವರ ಅಪೇಕ್ಷೆ ಅಂತ ಹೇಳ್ತಾರೆ. ಒಗ್ಗಟ್ಟು ಕಾಯ್ದುಕೊಳ್ಳೋದಕ್ಕೆ J P Nadda, Amit Shah, H D ದೇವೇಗೌಡರು ತೀರ್ಮಾನಿಸಿದ್ದಾರೆ ಅಂತ ಇದೇ ಸಂದರ್ಭದಲ್ಲಿ ಅವರು ಸ್ಟೇಟ್ಮೆಂಟ್ ಕೊಡ್ತಾರೆ. ಸೊ ಒಂದು ಡ್ಯಾಮೇಜ್ ಆಗಿತ್ತಲ್ಲ, ಅದನ್ನು ಕಂಟ್ರೋಲ್ ಮಾಡ್ಕೊಳ್ಳುವಂಥ ನಿಟ್ಟಿನಲ್ಲಿ ಪ್ರಯತ್ನ ಪಟ್ಟಿದ್ದಾರೆ. ಬಟ್ ಇದು ತಾತ್ಕಾಲಿಕ, ಗೊತ್ತಿಲ್ಲ ಮುಂದೆ ಮುಂದೆ ಇನ್ನೇನೇನಾಗುತ್ತೋ ಅಂತ. ಜೆ ಡಿ ಎಸ್ನ ಲೆಕ್ಕಾಚಾರ ಬೇರೆ ಇದೆ. ನಾವು ಪ್ರತಿಯೊಂದಕ್ಕೂ ಬಿ ಜೆ ಪಿ ಜೊತೆಗೆ ಡಿಪೆಂಡ್ ಆದ್ವಿ ಅಂತಂದರೆ, ಅಥವಾ ಬಿ ಜೆ ಪಿ ಹೇಳ್ದಂಗೆ ಕೇಳಿದ್ವಿ ಅಂದರೆ, ಸೀಟ್ಗಳನ್ನು ಬಿಟ್ಕೊಟ್ವಿ ಅಂತಂದರೆ ಮುಂದೆ ಮುಂದೆ ನಮ್ಗೆ ಇನ್ನೂ ಕಷ್ಟ ಆಗ್ಬೋದು. ಸ್ವಂತ ಬಲದ ಮೇಲೆ ನಾವು ನಿಂತ್ಕೊಳ್ಳೋದು ತೀರಾ ಕಷ್ಟ ಆಗ್ಬೋದು. ಆ ಕಾರಣಕ್ಕೆ ಈ ಸೀಟು ಹಂಚಿಕೆ ವಿಚಾರದಲ್ಲಿ ಸ್ವತಂತ್ರವಾದಂಥ ನಿರ್ಧಾರವನ್ನು ತೆಗೆದುಕೊಳ್ಬೇಕು, ನಮ್ಮ ಹುಡುಗರುಗಳಿಗೆ ಟಿಕೆಟ್ ಸಿಗಬೇಕು, ಈ ಥರದೊಂದು ಮನಸ್ಥಿತಿಯಲ್ಲಿ ಜೆ ಡಿ ಎಸ್ ಇರೋದು. ಬಟ್ ಬಿ ಜೆ ಪಿ ಇದನ್ನು ಕವರ್ ಮಾಡುವಂಥ ನಿಟ್ಟಿನಲ್ಲಿ ಪ್ರಯತ್ನ ಪಡ್ತಾ ಇದೆ. ಗೊತ್ತಿಲ್ಲ ಏನೇನು ಮಾತುಕತೆ ನಡೆಯುತ್ತೆ, ಯಾವ್ಯಾವ ಥರ ಬ್ಯಾಲೆನ್ಸ್ ಮಾಡ್ಕೊಳ್ತಾರೆ, ಹೆಂಗೆ ಸೀಟುಗಳನ್ನು ಶೇರ್ ಮಾಡ್ಕೊಳ್ತಾರೆ ಅಂತ. ಬಟ್ ಒಂದಂತೂ ಈಗ ಅನಿಸ್ತಾ ಇರೋದು ರಾಜಕೀಯವಾಗಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮೈತ್ರಿ ಅನ್ನುವಂಥದ್ದು ಕೇವಲ ಕೇಂದ್ರದ ಮಟ್ಟಿಗೆ ಮಾತ್ರನಾ, ಸ್ಥಳೀಯ ಮಟ್ಟಕ್ಕೆ ಆಗಿಲ್ವಾ? ಇನ್ನೂ ಎಲ್ಲ ಅಂತರ ಕಾಯ್ದುಕೊಳ್ತಾ ಇದ್ದಾರಾ? ನಮಗೂ ಬಿ ಜೆ ಪಿಗೂ ಸಂಬಂಧವೇ ಇಲ್ಲ ಅಂತ J D S, J D S ಅವರು ನಮಗೆ ಗೊತ್ತೇ ಇಲ್ಲ ಅಂತ ಬಿ ಜೆ ಪಿ, ಈ ಥರ ಆಗ್ತಾ ಇದೆಯಾ ರಾಜ್ಯದಲ್ಲಿ? ಇದೊಂದು ಪ್ರಶ್ನೆ ಬಲವಾಗಿ ಕಾಡ್ತಾ ಇದೆ.